ಹಾಂ ಸರ್, ಏನು ಪ್ರಾಬ್ಲಮ್?
ಸರ್ ನಮಸ್ಕಾರ ಸರ್. ಇಲ್ಲಿ ಸರ್ ನಮ್ದು ನೋಡ್ರಿ, ನಮ್ಮೂರು ಕರಂಜಿ ಬಾರ್ಡ್ರ್ ಸರ್. ಇಲ್ಲಿ ನಮ್ಮ ತೆಲಂಗಾಣದಿಂದ ಸರ 3 ಕಿಲೋಮೀಟರ್ ಸರ್ ನಮ್ಮೂರು. ಇದು ಕರ್ನಾಟಕದಲ್ಲಿ ಬರುತ್ತೋ ಏನು ಮಹಾರಾಷ್ಟ್ರ ಬರುತ್ತೋ ಅಂತ ಯಾರಿಗೂ ಅರ್ಥ ಆಗದಂಥ ಪರಿಸ್ಥಿತಿ ಬಂದಿದೆ ಸರ್. ಈಗ ನೋಡ್ರಿ, ಇಷ್ಟು ಹದಗೆಟ್ಟ ರೋಡ್ ಅಂದ್ರೆ ಸರ್ 3 ವರ್ಷ ಆಯ್ತು ಸರ್. ಇಲ್ಲಿ ಯಾವನು ರಾಜಕೀಯ ವ್ಯಕ್ತಿಗಳಾಗಲಿ, ಇಲ್ಲಿ ಇರುವಂಥ ಲೀಡರ್ ಸರ್ ಯಾರನ್ನೂ ಬಂದು ಇಲ್ಲಿ ಸಮಸ್ಯೆ ನಮ್ಗೆ ನೋಡ್ತಾ ಇಲ್ಲ ಸರ್. ಅದಕ್ಕೆ ಹೇಳ್ತಾ ಸರ್, ಈಗ ಸ್ಕೂಲಿಗೆ ಹೋಗೋ ಹುಡುಗರ್ನು ಇಷ್ಟು ತ್ರಾಸಲ್ಲದ ಸರ್. ಈಗ ಗಾಡಿನೂ ಬರ್ತಾ ಇಲ್ಲ ಸರ್, ಬಸ್ಗಳು ಅದೇ ಸರ್, ಬಸ್ಸನ್ನು ಬರ್ಲಕ್ಕೂ ಭಾಳ ತ್ರಾಸಲ್ಲ ಸರ್. ಇಷ್ಟು ಇಲ್ಲಿ 5 ಕಿಲೋಮೀಟ್ರ್ ಇಲ್ಲದು ನಮ್ಮಿಂದ ನಮ್ಮ ಊರಿಂದ 5 ಕಿಲೋಮೀಟ್ರ್ ಚಿಂತಾಗಿ ಸರ್. ಅಲ್ಲಿಗೆ ಹೋಗ್ಲಾಗ 5 ಕಿಲೋಮೀಟರ್ ಸರ್ ಅಷ್ಟೇ ಟೈಮ್ ಸರ್. ಅಲ್ಲೇ ಬೀದರ್ ಹೋಗ್ಲಾಗ ಅಷ್ಟೇ ಟೈಮ್ ಸರ್. ಅಲ್ಲೇ 40 ಕಿಲೋಮೀಟರ್ ಸರ್ ನಮ್ಮೂರು. ನೋಡ್ರಿ, ಇಷ್ಟು ಹದಗೆಟ್ಟ ಸರ್. ಇನ್ನು ಯಾರನ್ನೂ ಶಾಸಕರು ಬರ್ತಾ ಇಲ್ಲ, ನಮ್ಮ MPಗಳು ಸಾಹೇಬ್ಲಾಗಲಿ ಯಾರನ್ನೂ ರಾಜಕೀಯ ಮಂದಿ ಯಾರನ್ನೂ ಬಂದಿಲ್ಲ ನಮ್ಮಲ್ಲಿ. ನಮ್ಮ ಸಮಸ್ಯೆನ ಹದಗೆಟ್ಟ ಸರ್. ಒಂದು ಡೆಲಿವರಿ ಹೋಗ್ಬೇಕಂದ್ರೆ ಹೆಣ್ಮಗಳು ಸರ್ ಟೈಮಿಗೆ ಅಷ್ಟು ರೀಚ್ ಆಗಲ್ಲ ಸರ್. ಇಷ್ಟು ಸಮಸ್ಯೆಗಳು ಅದಾವೆ ಸರ್. ಇಲ್ಲಿ ಯಾರನ್ನೂ ಬಂದು ನಮ್ಮ ಸಮಸ್ಯೆನ ಪರಿಹರಿಸ್ತಾರೆ ಸರ್. ಎಲೆಕ್ಷನ್ ಟೈಮ್ನಾಗ ಬಂದಾರೆ ಸರ್. ಬಂದು 3 ತಿಂಗಳ ನಿಮ್ಗೆ ಎಲ್ಲ ಕೆಲಸ ಮುಗಿಸಿ ನಿಮ್ಗೆ ಟಾಪ್ ಟಾಪ್ ರೋಡ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಯಾರು ಶಾಸಕ?
ಶಾಸಕರು ಹೇಳಿದರು. ಅದನ್ನು ಇದುವರೆಗೆ ಬಂದು ಕೇಳಕ್ಕೆ ಹೋದ್ರು ಅವರು ರೆಸ್ಪಾನ್ಸ್ ಇಲ್ಲ ಸರ್, ನಮ್ಗೆ ಸಿಗಲ್ಲ ಸರ್ ಅವರು.
Uttar Karnatakanews, ಇದು ಕನ್ನಡದ ಉಸಿರು.